Friends, welcome to my channel. ಇವತ್ತು ಆಲ್ರೆಡಿ ಲಂಗಕ್ಕೆ ಜಿಪ್ ಹಾಕೋದು ತೋರಿಸ್ತೀನಿ. ಅದರಲ್ಲಿ ಬಂದ್ಬಿಟ್ಟು ಲಂಗ ಈ ಥರ ಇದೆ ನೋಡಿ, ಈ ಥರ ಬರುತ್ತೆ. ಒಂದು ಸ್ಯಾರಿಲಿ ಎರಡು ಲಂಗ ಹೊಲ್ದಿದ್ದೀನಿ. ಒಂದು ಪಾಪುಗೆ, ಒಂದು ಅಂದರೆ ಒಂದು ಐದಾರು ವರ್ಷದ ಮಗುಗೆ, ಅವ್ರ ಅಮ್ಮಂಗೆ. ಅವ್ರು ಒಂದೇ ಥರ ಹಾಕೋಬೇಕು, ಇವಾಗೆಲ್ಲ ಟ್ರೆಂಡಿಂಗ್ ಇದೆಲ್ಲ ಹೊಲ್ಕೊಡಿ ಅಂದರು. ಈ ಥರ ನರಿಗೆಲ್ಲ ಚೆನ್ನಾಗೇ ಬಂದಿದೆ ನೋಡಿ, ನರಿಗೆಲ್ಲ ಚೆನ್ನಾಗಿ ಕೊಟ್ಟು ಹೊಲ್ದಿದ್ದೀನಿ. ಟ್ಯಾಗ್ ಇಟ್ಟಿದ್ದೀನಿ, ಟ್ಯಾಗ್ ರೆಡಿಮೇಡ್ ಟ್ಯಾಗ್ ಇಟ್ಟಿದ್ದೀನಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ಮತ್ತು ಇದಕ್ಕೆ ವೇಲ್ ಒಂದು ತಗೋತಾರಂತೆ ಅವರು. ನೋಡಿ ಲಂಗ ಈ ಥರ ಇದೆ, ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ, ಒಂಥರ ಚೆನ್ನಾಗಿದೆ. ಈಗೆಲ್ಲ ಒಂಥರ ಸಿಲ್ಕಿ ಥರ ಬರೋ ಆ ಥರದ್ದು ಇದು. ಮತ್ತು ಇದ್ರ ಲಂಗ ಬಂದ್ಬಿಟ್ಟು ಈ ಥರ ಇದೆ ಪಾಪದು, ನೋಡಿ ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ನರಿಗೆ ಕಮ್ಮಿ ಆಯಿತು, ಪರವಾಗಿಲ್ಲ, ಪಾಪಗಲ್ವಾ, ಈಗ ಅಡ್ಜಸ್ಟ್ ಆಗುತ್ತೆ. ಸ್ವಲ್ಪ ನರಿಗೆ ಕಮ್ಮಿ ಬಂತು, ಅಡ್ಜಸ್ಟ್ ಮಾಡಿದ್ದೀನಿ ಅದರಲ್ಲೇ. ಇದಕ್ಕೂ ರೆಡಿಮೇಡ್ ಗೊಂಡೆ ಇಟ್ಬಿಟ್ಟು ಮಾಡಿದ್ದೀನಿ. ಒಂಥರ ಚೆನ್ನಾಗಿದೆ. ಒಂದು ಸ್ವಲ್ಪ ಟಕ್ ಹಿಡ್ದಿದ್ದೀನಿ ಇವ್ರಿಗೆ, ಪಾಪು ಬೆಳೆದ್ರೆ ಬಿಚ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ಟಕ್ ಹಿಡ್ದಿದ್ದೀನಿ. ಈ ಥರ ಇದೆ, ಓಕೆನಾ. ಮತ್ತು ಇದ್ರದ್ದು ಬ್ಲಾ ಪಾಪ ಬ್ಲೌಸ್ ಬಂದು ಇದು. ಇದಕ್ಕೆ ಎಂಬ್ರಾಯ್ಡಿಂಗ್ ವರ್ಕ್ ನಾನೇ ಹಾಕಿರೋದು. ಸ್ಲೀವ್ಸ್ ಬೇಡ ಅಂತ ಹೇಳಿದ್ರು ನಾನೇ ಇದು ಚಿಕ್ಕದಾಗಿ ಫ್ರಿಲ್ ಥರ ಕೊಟ್ಟಿದ್ದೀನಿ, ಚಿಕ್ಕದಾಗಿ, ದೊಡ್ಡದಾಗಿ ಬೇಡ ಅಂದ್ಬಿಟ್ಟು ಚಿಕ್ಕದಾಗಿ ಫ್ರಿಲ್ ಕೊಟ್ಟಿದ್ದೀನಿ ನೋಡಿ. ಡಿಸೈನ್ ಒಂದು ಪಿಕಾಕ್ ಡಿಸೈನ್ ಇಟ್ಟಿದ್ದೀನಿ, ಚೆನ್ನಾಗಿದೆ ಅಲ್ಲ. ಈ ಥರ ನೆಕ್ಕು ಎಲ್ಲ ಚೆನ್ನಾಗಿ ಬಂದಿದೆ. ಇದು ಆ ಬ್ಲೌಸ್, ಲಂಗದ್ದು ಬ್ಲೌಸ್ ಇದು. ಈ ಥರ ಎಂಬ್ರಾಯ್ಡಿಂಗ್ ವರ್ಕು ಮಾಡಿದ್ದೀನಿ ಸ್ಲೀವ್ಸ್ಗೆ. ಇದು ಎಕ್ಸ್ಟ್ರಾ ಡಿಸೈನ್, ಇದ್ರದ್ದೆಲ್ಲ ಡಿಸೈನ್ ಇದು. ಇದು ಎಕ್ಸ್ಟ್ರಾ ಕೊಟ್ಟಿರುವಂಥದ್ದು ಡಿಸೈನು. ಮತ್ತು ನೆಕ್ ಈ ಥರ ಬಂದಿದೆ, ಚೆನ್ನಾಗಿ ಬಂದಿದೆ ಅಲ್ಲ ನೆಕ್ಕು ಈ ಥರ ಇದೆ. ಇದು ಲಂಗದ ಬ್ಲೌಸ್. ಓಕೆ, ಇದಕ್ಕೆ ವೇಲು ಎರಡು ಥರ. ಲೆಹೆಂಗಾಗಳಿಗೆ ಜಿಪ್ಪು ಯಾವ ರೀತಿ ಹಾಕೋದು ಅಂತ ನೋಡೋಣ ಬನ್ನಿ. ಫಸ್ಟ್ಗೆ ನಾನು ಲೆಹೆಂಗಾ ಸ್ಟಿಚ್ ಮಾಡಿದ್ದೀನಿ. ಅದು ಒಂದು ಲೆ ಒಂದು ಸ್ಯಾರಿಲಿ ಎರಡು ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಒಂದು, ಇದು ಆಮೇಲೆ ತೋರಿಸ್ತೀನಿ ನಾನು ಸ್ಟಿಚಿಂಗ್ ಆದಮೇಲೆ. ಇದು ಒಂದು, ಮತ್ತು ಇನ್ನೊಂದು ಮಗುಗೆ ನೋಡಿ ಈ ರೀತಿ ಬಂದಿದೆ. ಇದು ಹಂಗೂ ಟಕ್ ಹಿಡ್ದಿದ್ದೀನಿ ಇಲ್ಲಿ ಕೆಳಗಡೆ ಅಷ್ಟುದ್ದ ತೋರಿಸ್ತೀನಿ ಆಮೇಲೆ. ಇದು ಬ್ಲೌಸ್ ಎಲ್ಲನೂ ಇದಕ್ಕೂ ಜಿಪ್ ಹಾಕಬೇಕು, ಹಾಕು ಜಿಪ್ ಹಾಕ್ಬಿಡೋಣ ಫಸ್ಟಿಗೆ. ಆಲ್ರೆಡಿ ನಾನು ಈ ಥರ ಟ್ಯಾಗೆಲ್ಲ ಹಾಕಿ ಈ ಥರ ಸ್ಟಿಚ್ ಮಾಡಿ ಬಿಟ್ಟಿದ್ದೀನಿ ಜಿಪ್ ಹಾಕೋದಕ್ಕೆ ಅಂತಲೇ. ನೋಡಿ ಈ ರೀತಿ ಇದೆ. ಇವಾಗ ಇದಕ್ಕೆ ಇಲ್ಲಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು ಈ ರೀತಿ. ಈ ರೀತಿ ಫೋಲ್ಡ್ ಮಾಡಿ ಒಂದು ಈಸಿ ಅಂದರೆ ಈಸಿ, ಆರಾಮಾಗಿ ನೀವು ಜಿಪ್ ಹಾಕ್ಕೋಬೋದು. ಒಬ್ಬರು ಜಿಪ್ ಹಾಕೋಕೆ ಬರಲ್ಲ ಅಂದ್ಬಿಟ್ಟು ಐ ಉಕ್ಸ್ ಮಾಡ್ಕೊಂಬಿಡ್ತಾರೆ. ಅದ್ರ ಬದಲು ಈ ಥರ ಜಿಪ್ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಸ್ವಲ್ಪ ನೀಟಾಗಿ ಕಾಣಿಸುತ್ತೆ, ಓಕೆನಾ. ಈ ರೀತಿ ಇಲ್ಲಿ ಕೆಳಗಡೆ ಆಲ್ರೆಡಿ ಫೋಲ್ಡ್ ಮಾಡಿದ್ದೀನಿ. ಈ ಜಿಪ್ ಸ್ಟಿಚ್ ಮಾಡಬೇಕಂದ್ರೆ ಹಿಂಗೆ ಮಾಡೋಕ್ಕಾಗಲ್ಲ, ಇದನ್ನು ಹಿಂಗೆ ಫೋಲ್ಡ್ ಮಾಡೇ ಸ್ಟಿಚ್ ಮಾಡಬೇಕು, ಓಕೆನಾ. ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಮಧ್ಯೆ ಓಪನ್ ಇದೆಯಲ್ಲ, ಇದು ಈ ಕಡೆದೇ ಬರಬೇಕು, ಇದು ಈ ಕಡೆಗೆ ಫೋಲ್ಡ್ ಆಗಬೇಕು. ಆ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು ಫಸ್ಟು. ಈ ಕೆಳಗೆ ಇಲ್ಲಿಂದನೂ ಬೆಲ್ಟ್ ತಾವಿಂದನೂ ಹಾಗೆ ಸ್ಟಿಚ್ ಮಾಡ್ಕೋಬೇಕು ನೋಡಿ ಈ ಥರ. ಫಸ್ಟು ಇದೊಂದು ಹೊಲಿಗೆ ಹಾಕೊಂಬಿಡಿ ಈ ರೀತಿ.
ಈಗ ಈ ಕಡೆ ಹಾಗೆ ಸ್ಟಿಚ್ ಮಾಡ್ಕೋಬೇಕು. ಜಿಪ್ಪು ಇದು ಮ್ಯಾಚಿಂಗ್ ಸಿಗಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇರೋದು ತಂದಿದ್ದೀನಿ. ಇವಾಗ ಇದನ್ನು ಹೀಗೆ ಇಟ್ಕೊಳ್ಳೋಣ. ಇದು ಆಲ್ರೆಡಿ ಸ್ಟಿಚ್ ಮಾಡಿರೋದ್ರಿಂದ ಈಗ ನೀವು ಆರಾಮಾಗಿ ಜಿಪ್ಪನ್ನ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಈ ಥರ ರನ್ನರ್ ಜಿಪ್ಪು ಈ ಥರ ಇರುತ್ತೆ ನೋಡಿ. ಇವಾಗ ಇಲ್ಲಿ ಮೇಲ್ಗಡೆಯಿಂದ ಈ ರೀತಿ ಇಟ್ಕೊಳ್ಳಿ. ಇಲ್ಲಿ ಬೇಕಾದ್ರೆ ನೀವು ಉಕ್ಸ್ ಹಾಕೋಬೋದು, ಇಲ್ಲ ಟ್ಯಾಗ್ ಇರುತ್ತಲ್ಲ, ತೊಂದರೆ ಏನಿಲ್ಲ. ಬೇಕು ಅಂದರೆ ಟ್ಯಾಗ್ ಇಟ್ಕೋ, ಇದು ಉಕ್ಸ್ ಹಾಕೋಬೋದು. ಮಾಮೂಲಿ ಎಲ್ಲದಕ್ಕೂ ಹಾಕ್ತೀವಲ್ಲ ಆ ಥರ ಈ ಥರ ಇಟ್ಕೊಂಡು ರಫ್ ಮಾಡ್ಕೊಳ್ಳಿ. ಹಾಕ್ಕೊಂಡು ಇವಾಗ ಈ ಜಿಪ್ಪನ್ನ ಬೇಕಾದ್ರೆ ಹಿಂಗೆ ಎಳ್ಕೊಳ್ಳಿ. ಅವಾಗೇನಾಗುತ್ತೆ ನಿಮ್ಗೆ ಇಲ್ಲಿ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಈ ರೀತಿ ಪಕ್ಕದಲ್ಲೇ ಇನ್ನೊಂದು ಸ್ಟಿಚ್ ಹಾಕೊಂಡ್ಬನ್ನಿ. ಓಕೆನಾ? ಈ ರೀತಿ ಕೆಳಗಡೆ ಇಟ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ ಎಷ್ಟು ಇದು. ಮತ್ತು ಇಲ್ಲಿ ಬಂದುಬಿಟ್ಟು ಜಿಪ್ಪನ್ನ ಹಿಂದಕ್ಕೆ ಎಳ್ಕೊಂಬಿಡಿ, ಈ ಕಡೆ ಈ ಕಡೆ ಎಳೆದು ಬಿಟ್ರೆ ಇವಾಗ ಇಲ್ಲಿ ನೀವು ಕರೆಕ್ಟಾಗಿ ಮಧ್ಯೆ ಕೂರಿಸ್ಕೋಬೇಕು. ಇದನ್ನ ಹೀಗೆ ಇಟ್ಕೊಂಡು ಇಲ್ಲಿ ಮಧ್ಯೆ ಕರೆಕ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ರಫ್ ಮಾಡ್ಕೋಬೇಕು ಇಲ್ಲಿ, ಯಾಕೆಂದರೆ ಜಿಪ್ಪು ಎಳಿತೀವಲ್ಲ ಅದು ಜಿಪ್ ಕಿತ್ತೋಗ್ಬಾರ್ದು ಅಂತ. ಇವಾಗ ಇಲ್ಲಿ ರಫ್ ಮಾಡ್ಕೋಬೇಕು. ಮಾಡ್ಕೊಂಡು ಇವಾಗ ಈ ಕಡೆಯಿಂದ ಇದನ್ನು ಹಿಂಗೆ ನೀಟಾಗಿ ಕ್ಲೋಸ್ ಮಾಡ್ಕೊಂಬಿಡ್ಬೇಕು. ಇದನ್ನ ಈ ಜಿಪ್ಪು ಇಲ್ಲಿ ಕ್ಲೋಸ್ ಆಗಿಬಿಡ್ಬೇಕು. ಆ ರೀತಿ ಇಟ್ಕೊಂಡು ತುದಿಗೆ ಹಾಕೋಬೇಕು ಸ್ಟಿಚ್ಚು. ನೋಡಿ ಈ ರೀತಿ ಇಟ್ಕೊಂಡು ತುದಿಗೆ ಸ್ಟಿಚಿಂಗ್ ಬರಬೇಕು. ಬಂದು ಇಲ್ಲಿ ತುದಿಯಲ್ಲಿ ರಫ್ ಮಾಡ್ಕೊಂಬಿಡಿ ಅಷ್ಟೇ. ಎಷ್ಟು ಚೆನ್ನಾಗಿ ಬಂತು ಜಿಪ್ಪು. ನೀವು ಡ್ರೆಸ್ಗೆಲ್ಲ ಹಾಕ್ತೀವಲ್ಲ ಆ ಮೆಥಡಲ್ಲಿ ಹಾಕ್ಬೇಕು. ಡ್ರೆಸ್ಗೆ ಹಾಕ್ತೀವಲ್ಲ ಆ ಮೆಥಡಲ್ಲಿ ಬರುತ್ತೆ ಇದು. ಈ ರೀತಿ ಬಂದು ಈ ರೀತಿ ಕ್ಲೋಸ್ ಆಗುತ್ತೆ. ಇಲ್ಲಿ ಈ ಕಡೆ ಹಿಂಗೆ ಹಿಂಗೆ ಬರುತ್ತೆ, ಇದು ಹಿಂಗೆ ಕ್ಲೋಸ್ ಆಗುತ್ತೆ. ಓಕೆನಾ? ಹಿಂಗೆ ಕ್ಲೋಸ್ ಆಗುತ್ತೆ.